ಸ್ನೇಹಿತರೆ, ನಾನೀಗ ಉತ್ತರ ಪ್ರದೇಶದ ರಾಜಧಾನಿ ಲಕ್ನೋದಲ್ಲಿದ್ದೀನಿ. ಸುಮಾರು 12 ದಿನದ ಹಿಂದೆ ಇದೇ lucknow ವಿಮಾನ ನಿಲ್ದಾಣಕ್ಕೆ ನಾನು ಬಂದಿದ್ದೆ. ಸೊ ಇಲ್ಲಿ ಬಂದುಬಿಟ್ಟು ಇಲ್ಲಿಂದ ನಾನು ನೇಪಾಳಕ್ಕೆ ಹೋಗಿ, ನೇಪಾಳದಿಂದ ತಿರುಗಿ ಇದೇ ಲಕ್ನೋಗೆ ಬಂದುಬಿಟ್ಟು ಲಕ್ನೋದಿಂದ ಈಗ ನಾನು ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ. 10:45ಗೆ ನಮ್ಮ ಫ್ಲೈಟ್ ಇರ್ತಕ್ಕಂಥದ್ದು. ಸುಮಾರು 7:30. ಈಗ 7:30ಗೆ ಸಿಕ್ಕಾಪಟ್ಟೆ ವೆದರು ತುಂಬ ಹಾಟ್ ಇದೆ, ತುಂಬ ಸೆಕೆ ಅನಿಸುತ್ತೆ. ಇದು lucknow ಏರ್ಪೋರ್ಟಿನ ಹೊರಭಾಗ ಈ ರೀತಿ ಇದೆ, ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಇದು ಹೊರಭಾಗ lucknow ಏರ್ಪೋರ್ಟ್ ಮತ್ತು ಡಿಪಾರ್ಚರ್ ಗೇಟ್. ಸೊ ಇಲ್ಲಿದೆ. ಈಗ ಡಿಪಾರ್ಚರ್ ಗೇಟ್ ಒಳಗಡೆ ಹೋಗಿ ನಾವು ಚೆಕ್ ಇನ್ ಆಗಬೇಕು. ಚೆಕ್ ಇನ್ ಆಗಿ ಒಳಗಡೆ ಬಂದಾಯಿತು. ಇವಾಗ ಬ್ಯಾಗನ್ನೆಲ್ಲ ಬ್ಯಾಗೇಜ್ ಡ್ರಾಪ್ ಮಾಡಬೇಕು. ಇಲ್ಲಿ ಆಕಾಶ ಏರ್ ಕೌಂಟ್ರ್ ಇದೆ, ಅಲ್ಲಿ ಹೋಗ್ಬಿಟ್ಟು ಬ್ಯಾಗೇಜ್ನ ಡ್ರಾಪ್ ಮಾಡಿಬಿಟ್ಟು ಕ್ಯಾಬಿನ್ ಬ್ಯಾಗೇಜ್ ಮಾತ್ರ ತೊಗೊಂಡೋಗ್ತಿದ್ದೀನಿ. ಚೆಕ್ ಇನ್ ಬ್ಯಾಗೇಜ್ ಒಳಗಡೆ ಡ್ರಾಪ್ ಮಾಡಬೇಕಾಗತ್ತೆ. ಸೊ ಈ ರೀತಿ ಒಳಗಡೆ ಇದೆ, ಯಾವ ರೀತಿ ಇದೆ ಅಂತ ನಿಮ್ಗೆ ತೋರಿಸ್ತಾ ಇದ್ದೀನಿ. ಬ್ಯಾಗೇಜ್ ಡ್ರಾಪ್ ಮಾಡಾಯಿತು. ಇವಾಗ ಸೆಕ್ಯೂರಿಟಿ ಚೆಕ್ಕಿಗೆ ಹೋಗ್ತಾ ಇದ್ದೀನಿ. ಸೆಕ್ಯೂರಿಟಿ ಚೆಕ್ ಫಿನಿಶ್ ಮಾಡಿದೆ. ಈಗ ಬೋರ್ಡಿಂಗ್ ಲಾಂಜಿಗೆ ಹೋಗಬೇಕು. ಗೇಟ್ ನಂಬರ್ 5 ನಮ್ಮ ಬೋರ್ಡಿಂಗು. ಗೇಟ್ ನಂಬರ್ 5 ಮೇಲ್ಗಡೆ ಇದೆ, ಎಸ್ಕಲೇಟರ್ ಮುಖಾಂತರ ಮೇಲ್ಗಡೆ ಹೋಗಬೇಕು. ಇದು ಒಂದು ಪುಟ್ಟ ಏರ್ಪೋರ್ಟು, ಆದರೂ ಸಹ ಚೆನ್ನಾಗಿ ಮೈಂಟೈನ್ ಮಾಡಿದ್ದಾರೆ. ಇದು ಕೆಳಗಡೆ ಇರ್ತಕ್ಕಂಥದ್ದು. ಬೋರ್ಡಿಂಗ್ ಗೇಟ್ ನಂಬರ್ 5ಗೆ ಹೋಗ್ತಾ ಇದ್ದೀನಿ. ಸೊ ಈ ರೀತಿ ಮೇಲೆ ಬಂದಾಯಿತು. ಈ ರೀತಿ ಇದೆ ಏರ್ಪೋರ್ಟ್, ಅದು ತೋರಿಸ್ತಾ ಇದ್ದೀನಿ ನಿಮಗೆ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಫ್ಲೈಟ್ ಬಂದುಬಿಟ್ಟು 10:40ಕ್ಕಿರೋದು. ಆಗಲೇ ಈಗ 8:30ಗೆ ನಾನು ಚೆಕ್ ಇನ್ ಆಗಿ ಸೆಕ್ಯೂರಿಟಿ ಚೆಕ್ ಆಗಿ ಬೋರ್ಡಿಂಗ್ ಗೇಟ್ ಹತ್ರ ಬಂದಿದ್ದೀನಿ. ತುಂಬ ಹೊಟ್ಟೆ ಹಸಿತಾ ಇದೆ, ತಿನ್ನೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಇಲ್ಲೇ ನೋಡೋಣ ಅಂತ ಹೇಳ್ಬಿಟ್ಟು ಏನೇನಿದೆ ಅಂತ ಹೇಳ್ಬಿಟ್ಟು ಚೆಕ್ ಮಾಡಿದೆ. ಸೊ ನನ್ನ ಹಿಂದ್ಗಡೆ ಫುಡ್ ಸ್ಟ್ರೀಟ್ ಅಂತ ಇದೆ, ಅಲ್ಲಿ ಹೋಗಿ ಏನೇನು ಸಿಗತ್ತೆ ಅಂತ ನೋಡೋಣ. ಸೊ ಇಡ್ಲಿ ವಡ ಎಲ್ಲ ಸಿಗತ್ತೆ ಅಂತ ಹೇಳ್ಬಿಟ್ಟು ಚಿತ್ರಗಳು ಹಾಕಿದ್ದಾನೆ. ಆದರೆ ಇಲ್ಲಿ ಇಡ್ಲಿ ಇದು ತಿಂದ್ಬಿಟ್ರೆ ಇಡ್ಲಿ ಮೇಲೆ ವೈರಾಗ್ಯ ಬಂದ್ಬಿಡುತ್ತೆ. ಯಾಕೆಂದರೆ ಅಷ್ಟು ಕೆಟ್ಟದಾಗಿರುತ್ತೆ, ತುಂಬ ಹಾರ್ಡ್ ಇರುತ್ತೆ ಇಡ್ಲಿ. ಹಾಗಾಗಿ ತಿನ್ನೋದಕ್ಕೆ ಬೇಜಾರಾಗುತ್ತೆ. ನಮ್ಮ ಸೌತ್ ಇಂಡಿಯಾ ಥರ ಯಾವುದೂ ಇಡ್ಲಿ ಮಾಡೋದಿಲ್ಲ. ನಾನು ಯಾವುದೂ ರಿಸ್ಕ್ ಬೇಡ ಅಂತೇಳ್ಬಿಟ್ಟು ಪಾವ್ ಭಾಜಿನ ಆರ್ಡ್ರ್ ಮಾಡ್ತಾ ಇದ್ದೀನಿ. ಪಾವ್ ಭಾಜಿ ತಿಂದ್ಬಿಟ್ಟು ಹೊಟ್ಟೆ ತುಂಬಿಸ್ಕೊಳ್ಳೋಣ ಅಂತ. ಯಾಕೆಂದರೆ ಇಲ್ಲಿ ಯಾವ ಥರ ಇರುತ್ತೋ ಗೊತ್ತಿಲ್ಲ, ಅಟ್ಲೀಸ್ಟ್ ಪಾವ್ ಭಾಜಿ ತಿನ್ಬಹುದು ಅಂತ ಅನ್ಸುತ್ತೆ. ಪಾವ್ ಭಾಜಿ ಆರ್ಡ್ರ್ ಮಾಡಿದ್ದೆ. ಸೊ ಪಾವ್ ಭಾಜಿ ಬಂದಿದೆ, ಈ ರೀತಿ ಇದೆ ನೋಡ್ಬೋದು. ಸೊ ಇಲ್ಲಿ ಈಗ ಹೊಟ್ಟೆ ಹಸ್ದಿರೋದ್ರಿಂದ ಯಾವುದೋ ಒಂದು ತಿನ್ನಬೇಕು ಅಷ್ಟೇ. ಟೇಸ್ಟ್ ನೋಡ್ತೀನಿ ಯಾವ ಥರ ಇದೆ ಅಂತ ನಿಮ್ಗೆ ಹೇಳ್ತೀನಿ.
ಓಕೆ, ಚೆನ್ನಾಗಿದೆ, ತಿನ್ನಬಲ್. ಏನು ಅಷ್ಟೊಂದು ನಿರೀಕ್ಷೆ ಮಾಡೋದಕ್ಕಾಗಲ್ಲ, ಒಂದು ಲೆವೆಲ್ ಇದೆ. ಹೊಟ್ಟೆ ತುಂಬುತ್ತೆ, ತುಂಬಬೇಕು ಅಷ್ಟೇ ಅದೇ. ಸರಿ, ಪಾವ್ ಭಾಜಿ ತಿಂದೆ, ಆಮೇಲೆ ವಡೆ ತಿನ್ನೋಣ ಅಂತ ಹೇಳ್ಬಿಟ್ಟು ಆರ್ಡ್ರ್ ಮಾಡಿದೆ. ಅಬ್ಬಾ, ಅದು ಮೆದು ವಡ ಅಂತ ಹೇಳ್ತಾರೆ, ಆದರೆ ತುಂಬ ಹಾರ್ಡ್ ಇದೆ. ಹಾರ್ಡ್ ವಡ ಅಂತ ಹೇಳ್ಬೋದು. It is not medu vada, it is hard vada. ನೋಡಿ, ಸಾಫ್ಟಾಗಿರ್ಬೇಕಿದು. ನಮ್ಮಲ್ಲಿ ಎಷ್ಟು ಚೆನ್ನಾಗಿರುತ್ತೆ ದಕ್ಷಿಣ ಭಾರತದಲ್ಲಿ, ಅತ್ಯಂತ ಅಚ್ಚುಕಟ್ಟಾಗಿ ನಾವು ತುಂಬ ಸಾಫ್ಟಾಗಿ ಮಾಡ್ತೀವಿ. ಇವ್ರಿಗೇನು ಮಾಡೋದಕ್ಕೆ ಬರಲ್ವೋ ಏನೋ ಗೊತ್ತಾಗಲ್ಲ. ಆ ಮೆದುವಡ ಅಂತ ಹೇಳ್ತಾರೆ, ಆ ಹೆಸ್ರಿಗೆ ಮಾತ್ರ ಮೆದುವಡ, ಆದರೆ ನೋಡಿದರೆ ಸಖತ್ ಹಾರ್ಡಿದೆ. lucknow ಬೋರ್ಡಿಂಗ್ ಗೇಟ್ ನಂಬರ್ 5ನಲ್ಲಿ ಬೋರ್ಡಿಂಗ್ ಸ್ಟಾರ್ಟ್ ಆಯಿತು. ಇನ್ನು ಕೆಲವೇ ಕ್ಷಣಗಳಲ್ಲಿ ಒಳಗಡೆ ಹೋಗ್ತಾ ಇದ್ದೀನಿ. ಇಲ್ಲಿ ನಾನು ಕೊನೆಯವನಾಗಿ ಹೋಗ್ತಾ ಇದ್ದೀನಿ. ನಾನು ಇಂಡಿಗೋದಲ್ಲಿ ಜಾಸ್ತಿ ಟ್ರಾವೆಲ್ ಮಾಡ್ತಾ ಇದ್ದೀನಿ. ಈಗ ಫಸ್ಟ್ ಟೈಮ್ ನಾನು ಆಕಾಶದಲ್ಲಿ ಟ್ರಾವೆಲ್ ಮಾಡ್ತಾ ಇದ್ದೀನಿ. ನೋಡೋಣ ಅದ್ರ ಎಕ್ಸ್ಪೀರಿಯನ್ಸ್ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ನಾನು ನಿಮಗೆ ಹೇಳ್ತೀನಿ. ಯೂಶ್ವಲಾಗಿ ಇಂಡಿಗೋ ಫ್ಲೈಟ್ ಬಂದು ತುಂಬ ಪಂಕ್ಚುಯಲ್ ಆಗಿ ಕರೆಕ್ಟ್ ಟೈಮಿಗೆ ಹೋಗ್ತಾ ಇತ್ತು. ಬಟ್ ಆಕಾಶ ಏರ್ ಅದೇ ರೀತಿ ಅಂದ್ಕೊಂಡಿದ್ದೀನಿ. ನೋಡೋಣ ಯಾವ ರೀತಿ ಎಕ್ಸ್ಪೀರಿಯನ್ಸ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಆಕಾಶ ಏರ್ ಪ್ರಥಮ ಬಾರಿ ಆಕಾಶ ಏರಿನಲ್ಲಿ ಪ್ರಯಾಣ ಮಾಡ್ತಾ ಇದ್ದೇನೆ. ನೋಡೋಣ ಯಾವ ಥರ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ತೀನಿ.
Thank you.
Thank you.
Boarding pass.
This boarding pass. Thank you. Boarding gate ಒಳಗಡೆಯಿಂದ ಬಂದಾಯಿತು. ಈಗ ಫ್ಲೈಟ್ ಒಳಗಡೆ ಏರಬೇಕು, ಹೋಗಬೇಕು. ಫ್ಲೈಟು ನೋಡಿ, ನಾವು ಹೋಗ್ತಿರೋ ಫ್ಲೈಟ್ ಅಲ್ಲಿ ನಿಂತಿದೆ. ಈ ಫ್ಲೈಟಲ್ಲಿ ನಾವು ಹತ್ಕೊಂಡು ಹೋಗಬೇಕಾಗತ್ತೆ. ಸೊ ಒಳಗಡೆ ಹೋಗ್ತಾ ಇದ್ದೀನಿ. ಫಸ್ಟ್ ಟೈಮ್ ಆಕಾಶ ಏರಲ್ಲಿ ನಾನು ಟ್ರಾವೆಲ್ ಮಾಡ್ತಿರೋದು. ನೋಡೋಣ ಅದು ಎಕ್ಸ್ಪೀರಿಯನ್ಸ್ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಸೊ ಇದು ಕೆಳಗಡೆ ಬೋರ್ಡಿಂಗ್ ಲಾಂಜ್ ಇದು ಕೆಳಗಡೆ ಕಾಣುತ್ತೆ ನಿಮಗೆ. ಆ ಕಡೆ ಈ ಕಡೆಗೆಲ್ಲ ಗಿಡಗಳೆಲ್ಲ ಇಟ್ಬಿಟ್ಟು ನೀಟಾಗಿ ವ್ಯವಸ್ಥೆ ಮಾಡಿದ್ದಾರೆ. ಚೆನ್ನಾಗಿದೆ ಇಲ್ಲಿ. ಅಲ್ಲಲ್ಲೇ ಗಿಡಗಳೆಲ್ಲ ಇಟ್ಬಿಟ್ಟು, ಒರಿಜಿನಲ್ ಗಿಡಗಳು ಇದು. ನಾನು ಯೂಶ್ವಲಾಗಿ ಇಂಡಿಗೋನಲ್ಲಿ ಟ್ರಾವೆಲ್ ಮಾಡ್ತಿದ್ದೆ, ಬಟ್ ಈ ಫಸ್ಟ್ ಟೈಮ್ ನಾನು ಆಕಾಶದಲ್ಲಿ ಟ್ರಾವೆಲ್ ಮಾಡ್ತಿದ್ದೆ. ಬಟ್ ಯಾಕೋ ಅಲ್ಲಿ ಎರಡು ಸಲ ಸ್ಕ್ರೀನಿಂಗ್ ಮಾಡ್ತಾರೆ ಒಳಗಡೆ, ಅಲ್ಲೂ ಕೂಡ ಮತ್ತು ಇಲ್ಲೂ ಕೂಡ ನಮಗೆ ಥರವಾಗಿ ಚೆಕ್ ಮಾಡಿದರು. ಏನಕ್ಕೆ ಅಂತ ಗೊತ್ತಾಗಲಿಲ್ಲ. ಏನೋ ಇರಲಿ, ಒಂದು ಸಲ ಆಗತ್ತೆ ಈ ಥರ. ಬೋರ್ಡಿಂಗ್ ಪಾಸ್ ನನಗೆ ಕಳೆದೋಗ್ಬಿಟ್ಟಿತ್ತು. ಸೊ ಆಮೇಲೆ ಅವರು ಆಕಾಶ ಅವರು ಸ್ಟಾಫ್ ಬಂದುಬಿಟ್ಟು ಕೊಟ್ಟರು, ತೊಗೊಂಬಂದು ಕೊಟ್ಟರು. ನಾನು ಎಲ್ಲೋ ಬಿಟ್ಬಿಟ್ಟಿದ್ದೆ ಬೋರ್ಡಿಂಗ್ ಪಾಸ್ನ, ಅಲ್ಲೆಲ್ಲೋ ಬಿಟ್ಬಿಟ್ಟಿದ್ದೆ. ಸೊ ಫಸ್ಟ್ ಟೈಮ್ ಆಕಾಶ ಏರಲ್ಲಿ ಟ್ರಾವೆಲ್ ಮಾಡ್ತಿರೋದು. ಆಕಾಶ ಏರ್ ಸಿಂಬಲ್ ಇದು.
ಸೊ ನಾನು last person. Hi hi, hello hello hello, good evening, good morning. Yes, good morning. Viewers ಬೋಲ್ನಾ. Boarding ಎಲ್ಲ ಕಂಪ್ಲೀಟ್ ಆಯಿತು. ಈ ಫಾರ್ಮಾಲಿಟೀಸ್ ಎಲ್ಲ ಯಾವ ಥರ, ನೀರಲ್ಲಿ ಬಿದ್ದರೆ ಯಾವ ಥರ, ಬೆಲ್ಟ್ ಹಾಕೊಳ್ಳೋದು ಯಾವ ಥರ, ವ್ಯಾಕ್ಯೂಮ್ ಆಕ್ಸಿಜನ್ ಕಮ್ಮಿ ಆದರೆ ಯಾವ ಥರ ಇದಾಗತ್ತೆ, ಅವೆಲ್ಲ ಮಾಮೂಲಿ ಇನ್ಸ್ಟ್ರಕ್ಷನ್ಸ್ ಕೊಡ್ತಾರಲ್ಲ, ಅದೆಲ್ಲ ಕೊಟ್ಟಾಯಿತು. ಈಗ ರನ್ವೇಗೆ ಹೋಗ್ತಾ ಇದೆ. ಸೊ ಇನ್ನು ಕೆಲವೇ ಕ್ಷಣಗಳಲ್ಲಿ ಟೇಕ್ ಆಫ್ ಆಗ್ತಾ ಇದೆ. ಸುಮಾರು ಗಂಟೆ 10:45 ಲಕ್ನೋಯಿಂದ ಫ್ಲೈಟ್ ಹೊರಟಿದೆ. ಆನ್ ಟೈಮ್ ಇದೆ. ಆಕಾಶ ಏರಲ್ಲಿ ಫಸ್ಟ್ ಟೈಮ್ ನಾವು ಟ್ರಾವೆಲ್ ಮಾಡ್ತಿರೋದು ನಾನು. ಆನ್ ಟೈಮಿಗೆ ಹೊರಟು ತುಂಬ ಖುಷಿ ಆಯಿತು. ಇದೊಂದು ಸ್ವಲ್ಪ ಸೀಟೆಲ್ಲ ವಿಶಾಲವಾಗಿದೆ, ಸ್ವಲ್ಪ ಲಕ್ಸುರಿಯಸ್ ಆಗಿ ನೋಡೋದಕ್ಕೆ ಸ್ವಲ್ಪ ಲಕ್ಸುರಿಯಸ್ ಆಗಿ ಮಾಡಿದ್ದಾರೆ ಈ ಆಕಾಶ ಏರ್. ರನ್ವೇನಲ್ಲಿ ನಿಂತಿದೆ, ಈಗ ಟೇಕ್ ಆಫ್ ಆಗುತ್ತೆ. ಟೇಕ್ ಆಫ್ ಯಾವ ರೀತಿ ಆಗುತ್ತೆ ಅಂತ ನಾನು ತೋರಿಸ್ತೀನಿ. ಆಯಿತು. ಸಿಕ್ಕಾಪಟ್ಟೆ ಮೋಡ ಇತ್ತು, ಹಾಗಾಗಿ ಸ್ವಲ್ಪ ಟರ್ಬುಲೆನ್ಸು, ಮೋಸ್ಟ್ಲಿ ಮೋಡ ಜಾಸ್ತಿ ಇರೋದ್ರಿಂದ ಟರ್ಬುಲೆನ್ಸು ಇರಬಹುದು. ನೋಡೋಣ, ಟರ್ಬುಲೆನ್ಸ್ ಆದಾಗ ಯಾವ ಥರ ಇದೆ ಅಂತ ತೋರಿಸ್ತೀನಿ. ಟರ್ಬುಲೆನ್ಸ್ ಏನಾದರೂ ಆದರೆ ಯಾವ ರೀತಿ ಇದೆ ಅಂತ ಎಕ್ಸ್ಪೀರಿಯನ್ಸ್ ಆಗುತ್ತೆ ಅಂತ. ಈ ಆಕಾಶ ಏರ್ ಏನಪ್ಪ ವಿಶೇಷತೆ ಅಂದರೆ, ನಮ್ಮ ಸೀಟ್ಗಳೆಲ್ಲ ತುಂಬ ಚೆನ್ನಾಗಿದೆ. ಮತ್ತು ಇನ್ನೂ ಮಜಾ ಅಂತಂದರೆ ನಮ್ಮ ಮೊಬೈಲ್ಗಳನ್ನು ಮುಂದಿನ ಸೀಟಿನ ಮೇಲೆ ಇಟ್ಕೊಂಡ್ಬಿಟ್ಟು ನಾವು ನೋಡ್ಬೋದು ಯಾವ ರೀತಿ ಅಂತ ನಿಮ್ಗೆ ತೋರಿಸ್ತೀನಿ. ಸೊ ಇದು ಮೊಬೈಲು ಈ ರೀತಿ ಯಾವ್ದು ರೀತಿ ಇಟ್ಕೋಬೋದು ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಇದಿರುತ್ತೆ, ಇದನ್ನು ಎತ್ತಿದ್ರೆ ಇದು ಓಪನ್ ಆಗುತ್ತೆ. ಓಪನ್ ಆದಮೇಲೆ ಇಲ್ಲಿ ನೋಡಿ ಈ ಥರ ಇಲ್ಲಿರುತ್ತೆ. ಇದನ್ನ ಈ ಥರ ಇಟ್ಕೋಬೋದು. ಆರಾಮಾಗಿ ಇಟ್ಕೊಂಡು ನಾವು ಮೊಬೈಲ್ನೆಲ್ಲ ವೀಕ್ಷಣೆ ಮಾಡ್ಬೋದು. ಇಲ್ಲಿ ಇದು ಕೂಡ ಇಟ್ಕೋಬೋದು, ದೊಡ್ಡ ಟ್ಯಾಬ್ಗಳನ್ನೆಲ್ಲ ಇಟ್ಕೋಬೋದು. ಇದೊಂದು ಒಳ್ಳೆ ವ್ಯವಸ್ಥೆನ ಇಲ್ಲಿ ಆಕಾಶ ಏರಲ್ಲಿ ಸ್ವಲ್ಪ ಅಪ್ಗ್ರೇಡ್ ಮಾಡಿದ್ದಾರೆ.
12:50ಕ್ಕೆ ಫ್ಲೈಟ್ ಲ್ಯಾಂಡ್ ಆಯಿತು. ಟರ್ಬುಲೆನ್ಸ್ ಏನೂ ಅಷ್ಟೊಂದು ಇರಲಿಲ್ಲ, ಚೆನ್ನಾಗಿತ್ತು ವೆದರ್. ಆದರೆ ಮಧ್ಯೆ ಸ್ವಲ್ಪ ಸ್ವಲ್ಪ ಒಂದು 30 ಸೆಕೆಂಡ್ಸ್ 1 ಮಿನಿಟ್ ಟರ್ಬುಲೆನ್ಸ್ ಇತ್ತು ಬಿಟ್ಟರೆ ಅಂಥ ಏನೂ ಸಿವಿಯರ್ ಟರ್ಬುಲೆನ್ಸ್ ಫ್ಲೈಟ್ನಲ್ಲಿ ಕಾಣಲಿಲ್ಲ. ಹೊಸ ರನ್ವೇನಲ್ಲಿ ಇದು ಲ್ಯಾಂಡ್ ಆಯಿತು. 2.5 ಗಂಟೆಗಳ ಪ್ರಯಾಣದ ನಾವು ಇಲ್ಲಿ ಬೆಂಗಳೂರಿಗೆ ಇಳಿದಾಯಿತು. ಆಕಾಶ ಏರ್ ಏನಿದೆ ಇದು ನಾನು ಮೊದಲನೇ ಬಾರಿ ಪ್ರಯಾಣ ಮಾಡ್ತಿರೋದು. ಇಲ್ಲಿ ಸೀಟುಗಳು ಸ್ವಲ್ಪ ವಿನೂತನವಾಗಿದೆ, ಹಾಗಾಗಿ ಸ್ವಲ್ಪ ಅಗಲವಾಗಿರೋದ್ರಿಂದ ಆರಾಮಾಗಿ ಹೋಗ್ಬೋದು ಅಂತ ಅನ್ಕೊತೀನಿ. Hi, bye bye bye, thank you. ಈಗ ಬ್ಯಾಗೇಜ್ ಕಲೆಕ್ಟ್ ಮಾಡ್ಕೊಳ್ಳೋಕ್ಕೆ ನಾನು ಹೋಗ್ತಾ ಇದ್ದೀನಿ. ಸೊ ಬೆಲ್ಟ್ ನಂಬರ್ 6 ನಮ್ಮ ಬ್ಯಾಗೇಜ್ ಎಲ್ಲ ಕಲೆಕ್ಟ್ ಮಾಡ್ಕೋಬೇಕು. ಕಲೆಕ್ಟ್ ಮಾಡಿಕೊಂಡು ಆಚೆ ಹೋಗೋದು. ಡೊಮೆಸ್ಟಿಕ್ ಅರೈವಲ್, ಸ್ವದೇಶಿ ಆಗಮನ. ನಾವೀಗ ಸ್ವದೇಶದಿಂದ ಸ್ವದೇಶಕ್ಕೆ ಬರ್ತಾ ಇದ್ದೀವಿ, ವಿದೇಶದಿಂದ ಏನಲ್ಲ. ಇಲ್ಲಿ ಡೊಮೆಸ್ಟಿಕ್ ಅರೈವಲ್ ಅಂತ ಇಲ್ಲಿ ಹಾಕಿದ್ದಾರೆ. ಎಸ್ಕಲೇಟರ್ ಮುಖಾಂತರ ಕೆಳಗಡೆ ಹೋಗ್ತಾ ಇದ್ದೀವಿ. ಸೊ ಮೇಲ್ಗಡೆಯಿಂದ ಕೆಳಗಡೆ ಇಳಿಬೇಕು. ಇಳಿದು ಒಳಗಡೆ ಹೋಯಿತು ಅಂತಂದರೆ ನಾವು ಬೆಲ್ಟ್ ನಂಬರ್ 6 ಕಾಣುತ್ತೆ. ಸೊ ಇಲ್ಲಿ ಸುಮಾರು ಬೆಲ್ಟ್ಗಳಿದೆ. ನಮ್ಮದು ಬೆಲ್ಟ್ ನಂಬರ್ 6 ನಮ್ಮ ಲಗೇಜ್ ಬರುತ್ತೆ. ಈಗ ಅದನ್ನು ಕಲೆಕ್ಟ್ ಮಾಡಿಕೊಂಡು ನಾವು ಮುಂದೆ ಆಚೆ ಕಡೆ ಹೋಗಬೇಕಾಗತ್ತೆ. ಬ್ಯಾಗೇಜ್ ಕಲೆಕ್ಟ್ ಮಾಡ್ಕೊಂಡಾಯಿತು. ಇವಾಗ ಹೊರಗೆ ಹೋಗುವ ಸಮಯ. ಹೊರಗಡೆ ಯಾವ ಥರ ಟೆಂಪ್ರೇಚರ್ ಇದೆ ಗೊತ್ತಿಲ್ಲ, ಬಟ್ lucknow ಅಂತೂ ಸಿಕ್ಕಾಪಟ್ಟೆ ಟೆಂಪ್ರೇಚರು, ವಿಪರೀತ ಸೆಕೆ ಸೆಕೆ ಅನ್ನಿಸ್ತಾ ಇತ್ತು, ಹ್ಯೂಮಿಡ್ ಜಾಸ್ತಿ ಇತ್ತು. ಬಟ್ ಅದು ಬೆಂಗಳೂರು ವೆದರ್ ಇದೆಯಲ್ಲ, ತುಂಬ ಸುಂದರವಾಗಿರ್ತಕ್ಕಂಥ ಚೆನ್ನಾಗಿರ್ತಕ್ಕಂಥ ವೆದರ್ ಅದು. ಹಾಗಾಗಿ ಹೊರಗಡೆ ಹೋಗಿ ಯಾವ ಥರ ವೆದರ್ ಇದೆ ಅಂತೇಳ್ಬಿಟ್ಟು ನೋಡಬೇಕು. ಸುಮಾರು 12 ದಿನಗಳ ಕಾಲ ಕರ್ನಾಟಕವನ್ನು ತೊರೆದು ಉತ್ತರ ಪ್ರದೇಶ ಮತ್ತು ಬಿಹಾರ ಮತ್ತು ನೇಪಾಳವನ್ನು ಸುತ್ತಿ ನಾನು ಈಗ ಮತ್ತಿರುಗಿ ಬೆಂಗಳೂರಿಗೆ ಬರ್ತಾ ಇದ್ದೀನಿ. ಇಲ್ಲಿಗೆ ಈ ಸಂಚಿಕೆನ ಮುಗಿಸ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.